ಶರೀರ ಭಾಳ ಜಾಣ, ಮನಸ್ಸು ಹೇಳ್ದಂಗೆ ಶರೀರ ಕೇಳಿದ್ರೆ ಶರೀರ ಉಳಿಯೋದೇ ಇಲ್ಲ. ನಾವು ದೇಹ ಹೇಳ್ದಂಗೆ ಕೇಳಬೇಕೇ ವಿನ ಮನಸ್ಸು ಹೇಳ್ದಂಗಲ್ಲ. ದೇಹ ಹೇಳ್ತದ ಎಷ್ಟು ಉಣಬೇಕು ಎಷ್ಟು ಉಣಬಾರ್ದು, ದೇಹ ಹೇಳ್ತದೆ. ಮನಸ್ಸು ಹೇಳುವುದಿಲ್ಲ, ತಿನ್ನು ನಿನಗೇನಾಗ್ತದ ತಿನ್ನು ಅಂತ. ಹೊರೋದು ದೇಹ, ಹೊರಸೋದು ಮನಸ್ಸು, ಬಯಸು. ಅದೇ ವ್ಯತ್ ತೊಂದರೆ ಆಗಿರೋದು ಜೀವನದಾಗ. ಯಾವುದರ ಮಾತು ಕೇಳಿದ್ರೆ ಆರಾಮ ಇರ್ತೇವೆ, ಅದು ಸೇತ್ತಾನ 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 ಕೆಮ್ತಾನ ಶರೀರ ಅಂತದ ಬ್ಯಾಡೋ ಅಂತ. ಮನಸ್ಸು ಹೇಳ್ತದ, ಏ ಇಷ್ಟು ಜನ ಮಾಡ್ಯಾರ ನಿನಗೇನು ಮಾಡ್ಕೋ, ನಿನಗೆ ಅನುಭವ ಸ್ವಲ್ಪ ಹೊಂದಾಣಿಕೆ ಆಗ್ತದ ಆ ಬಳಿಕ ಅಂತ. ಮನಸ್ಸು ಬಿಡುದಿಲ್ಲ. ಶರೀರದ ಮಾತು ಕೇಳಿದ್ರೆ ಯಾವನೂ ಕುಡಿತಿದ್ದಿಲ್ಲ, ತಿಂತಿದ್ದಿಲ್ಲ, ಮಜಾ ಮಾಡ್ತಿರ್ಲಿಲ್ಲ, ಆರಾಮಿರ್ತಿದ್ದ. ಆದ್ರೆ ನಾವು ಕೇಳೋದಿಲ್ಲ. ಕಣ್ಣಿನ ಮಾತು ಕೇಳ್ತೇವೆ, ಮನಸ್ಸಿನ ಮಾತು ಕೇಳ್ತೇವೆ, ಕಷ್ಟಕ್ಕೆ ಒಳಗಾಗ್ತೇವೆ. ನಮಗೆ ಎಷ್ಟು ಎತ್ತದ ಅಷ್ಟು ಎತ್ತೋದದು, ನಮಗೆ ಎಷ್ಟು ನೀಗ್ತದ ಅಷ್ಟು ಮಾಡೋದದು. ಮನಸ್ಸಿಗೆ ಬೇಕಾದಷ್ಟು. ಅದೇನು ಮನಸ್ಸು ಸುಮ್ಮನೆ ಕೆಲಸ ಮಾಡೋದಲ್ಲ ಬಿಡೋದಲ್ಲ, ಸುಮ್ಮನೆ ಅನ್ನೋದು ಅಷ್ಟು ಅನ್ನೋದು. ಒಂದು ಹತ್ತು ಮಜಲದ ಮನೆ ಕಟ್ಟಬೇಕು ಕಟ್ಟಬೇಕು ಅನ್ನಕ್ಕೇನಾಗ್ಯದ ಹೇಳ್ರಿ? ಎಷ್ಟೊತ್ತು ಮುಗ್ದ ಹೋಯ್ತು. ಇಷ್ಟುದ್ದಿರ್ಬೇಕು, ಇಷ್ಟು ಅಗಲಿರ್ಬೇಕು, ಇಷ್ಟು ಎತ್ತರ ಇರ್ಬೇಕು. ಮನಸ್ಸಿಗೆ ಹೇಳಕ್ಕೆ ಎಟ್ಟೊತ್ತು ಒಂದು ಸೆಕೆಂಡ್. ಶರೀರ ಅಂತದ, ಹೌದು ನೀ ಎಲ್ಲ ಹೇಳ್ದೆ, ನಮ್ಮ ಗತಿ ಏನು? ಹಡ್ಡವ್ರು ಯಾರು? ಇಷ್ಟು ಭೂಮಿ ತಗೊಳ್ಳೋರು ಯಾರು? ಇಷ್ಟು ಕಲ್ಲ ಪಲ್ಲ ತರೋರು ಯಾರು? ಇದನ್ನು ಎತ್ತಿ ಅಷ್ಟು ಎಂಟು ಎಂಟು ಹತ್ತು ಮಜಲ ಏರ್ಸೋರು ಯಾರು? ಏರ್ಸಿದ ಬಳಕ ಮ್ಯಾಗ ಹೋಗೋದು ಹೆಂಗೆ, ಕೆಳಗೆ ಬರೋದು ಹೆಂಗೆ? ನೀ ಅಲ್ಲಪ್ಪ, ನೀ ಸುಮ್ಮನೆ ಮಜಾದಾಗಿರವ, ನಾವು ಕಷ್ಟಪಡಬೇಕಾಗ್ತದೆ. ಆದ್ರೆ ನಮಗೆ ಗೊತ್ತಿಲ್ಲ ಅದು. ನಾವು ಮನಸ್ಸಿನ ಬೆನ್ನು ಹತ್ತಿ we are after the pleasures of the world, the possessions of the world. We are enslaves of our own mind. ನಾವೆಲ್ಲ ನಮ್ಮ ಮನಸ್ಸಿನ ಗುಲಾಮರು. ನಮ್ಮ ಶರೀರದ ಮಾತು ನಾವು ಕೇಳ್ತಾ ಇಲ್ಲ.